ಸಿರವಾರ ತಾಲೂಕಿನಲ್ಲಿ ಶೀಘ್ರದಲ್ಲೇ ನ್ಯಾಯಾಲಯ ಆರಂಭ. ಜಿಲ್ಲಾ ನ್ಯಾಯಾಧೀಶರಾದ ಮಾರುತಿ ಬಗೇಡ್ ಎಸ್ ಅವರಿಂದ ಸ್ಥಳ ವೀಕ್ಷಣೆ. ತಾಲೂಕಿನ ನ್ಯಾಯಾಲಯ ಆರಂಭ ಮಾಡಲು ಸುಪ್ರೀಂ ಕೋರ್ಟ್ನಿಂದ ಆದೇಶವಾಗಿದೆ. ಶೀಘ್ರದಲ್ಲೇ ತಾತ್ಕಾಲಿಕವಾಗಿ ಖಾಸಗಿ ಕಟ್ಟಡದಲ್ಲಿ ನ್ಯಾಯಾಲಯ ಆರಂಭ ಮಾಡಲಾಗುವುದು ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಮಾರುತಿ ಎಸ್ ಬಗಾಡೆ ಅವರು ಹೇಳಿದರು. ಅವರು ಶನಿವಾರ ಪಟ್ಟಣದ ದೇವದುರ್ಗ ಕ್ರಾಸಿನಲ್ಲಿ ಇರುವಂಥ ಚುಕ್ಕಿ ಸೂಗಪ್ಪ ಸೌಕಾರ್ ಕಟ್ಟಡ ಹಾಗೂ ಎ ಮಲ್ಲಪ್ಪ ಸೌಕಾರ್ ಹಾಗೂ ಎಂ ಶ್ರೀನಿವಾಸ್ ಜಾಲಾಪುರ್ ಇವರ ಕಟ್ಟಡಗಳನ್ನು ಹಾಗೂ ನೂತನ ನ್ಯಾಯಾಲಯ ಕಟ್ಟಡಗಳ ನಿರ್ಮಾಣಕ್ಕೆ ಸ್ಥಳವನ್ನು ಎನ್ ವೀರೇಶ್ ಸೌಕಾರ್ ಹಾಗೂ ಕೆ ಶಿವಕುಮಾರ್ ನಾಯಕ್ ಇವರ ಹೊಲಗಳನ್ನು ವೀಕ್ಷಣೆ ಮಾಡಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಸಿರವಾರ ತಾಲೂಕು ಕೇಂದ್ರವಾಗಿದ್ದು ತಾಲೂಕು ನ್ಯಾಯಾಲಯ ಕಲಾಪ ಆರಂಭ ಮಾಡಲು ವಿಳಂಬವಾಗಿದೆ. ಈ ಭಾಗದ ಶಾಸಕರು, ವಕೀಲರು, ಸಾರ್ವ ಸಾರ್ವಜನಿಕರು ಹೆಚ್ಚಿನ ಒತ್ತಡ ಹಾಕಬೇಕು. ನ್ಯಾಯಾಲಯ ಆರಂಭಕ್ಕೆ ಸಾರ್ವಜನಿಕರ ಸಹಕಾರ ಕೂಡ ಅಗತ್ಯವಿದೆ. ಈ ಒಂದು ನ್ಯಾಯಾಲಯ ಆರಂಭ ಮಾಡಲಿಕ್ಕೆ ಸಮಿತಿ ರಚನೆ ಮಾಡ ಮಾಡಲಾಗುವುದು. ಸಮಿತಿ ಅವರು ಸ್ಥಳವನ್ನು, ಸೂಕ್ತವಾದ ಸ್ಥಳವನ್ನು ಹಾಗೂ ಕಟ್ಟಡವನ್ನು, ಸಾರ್ವಜನಿಕರಿಗೆ ಅನುಕೂಲವಾಗುವ ಸೌಲಭ್ಯಗಳನ್ನು ವೀಕ್ಷಿಸಿ ವರದಿ ನಂತರ ಅದನ್ನು ಸುಪ್ರೀಂ ಕೋರ್ಟಿಗೆ ಕಳಿಸಿಕೊಡಲಾಗುವುದು. ನಂತರ ಸೂಕ್ತವಾದ ಆಯ್ಕೆ ಮಾಡಿದ್ದನ್ನು ಜನವರಿ ತಿಂಗಳಲ್ಲಿ ನ್ಯಾಯಾಲಯ ಆರಂಭ ಮಾಡಲಾಗುವುದು ಎಂದು ಈ ಸಂದರ್ಭದಲ್ಲಿ ಜಿಲ್ಲಾ ನ್ಯಾಯಾಧೀಶರ ನ್ಯಾಯಾಲಯದ ಮ್ಯಾನೇಜರ್ ಪ್ರವೀಣ್ ಹಿರೇಮಠ್, ಲೋಕೋಪಯೋಗಿ ಇಲಾಖೆ ಜೆ ಇ ನಾಗರಾಜ್, ಶಾಸಕರ ಪುತ್ರರಾದಂಥ ಶಿವರಾಜ್ ನಾಯಕ್ ಬಲ್ಟಿಗಿ, ವಕೀಲರಾದ ಅಶೋಕ್ ಶಿವಪುತ್ರಪ್ಪ ಮಶಾಳ್, ಶಿವಶಂಕರ್ ಲಕ್ಕಂದಿನಿ, ಮೊಹಮ್ಮದ್ ಸಿದ್ದಿಕಿ, ವೆಂಕಟೇಶ್ ನಾಯಕ್ ಜಾಲಾಪುರ್, ತಾಯಣ್ಣ, ವೀರೇಶ್ ಮಳಗಿ, ಮೊಹಮ್ಮದ್ ಶರೀಫ್, ಕೊರವಯ್ಯ ಚಾಕ್ಬಾಯ್, ಎಂ ಡಿ ರಶೀದ್ ಸೇರಿದಂತೆ ಅನೇಕರು ಇದ್ದರು.
ಎಕರೆ ಲ್ಯಾಂಡ್ ಮಿನಿಮಮ್ ಐದು ಎಕರೆ ಲ್ಯಾಂಡ್ ಬೇಕು. ಗೌರ್ಮೆಂಟ್ ಲ್ಯಾಂಡ್ ಸಿಕ್ಕರೆ ಇಮಿಡಿಯೇಟಾಗಿ ಗೌ ಸರ್ಕಾರದಿಂದ ಈಸಿ ಆಗ್ತದೆ. ಖಾಸಗಿ ಲ್ಯಾಂಡ್ ತೊಗೋಬೇಕು ಅಂದರೆ ಗೌರ್ಮೆಂಟ್ ಕಡೆಯಿಂದ ಫೈಲ್ ಮೂವ್ ಆಗಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದೆ, ರೊಕ್ಕ ಬರಬೇಕು. ಅಲ್ಲಿವರೆಗೆ ಇರೋ ಖಾಸಗಿ ಬಿಲ್ಡಿಂಗ್ದಲ್ಲಿ ಅಥವಾ ಸರ್ಕಾರಿ ಬಿಲ್ಡಿಂಗನ್ನು ನೋಡಿಕೊಂಡು ಕೋರ್ಟನ್ನು ಚಾಲೂ ಮಾಡ್ಬೋದು. ಹೈಕೋರ್ಟ್ದಿಂದ ಆದೇಶ ಬಂದಿದೆ, ಆದಷ್ಟು ಬೇಗ ಚಾಲೂ ಮಾಡಬೇಕು ಅಂತ. ಪರ್ಮನೆಂಟ್ ಕೋರ್ಟು ಗೌರ್ಮೆಂಟ್ನಿಂದ ಸ್ಯಾಂಕ್ಷನ್ ಆಗಬೇಕು. ಅಲ್ಲಿವರೆಗೆ ಒಂದು ನಾಲ್ಕು ತಿಂಗಳು ಆರು ತಿಂಗಳು ಬೇಕಾಗ್ತದೆ. ಈಗ ಮೊದಲು ಇವತ್ತಿನ ಪ್ರತಿಯಾಗಿ ಫಸ್ಟ್ ಆಫ್ ಆಲ್ ನಾವು ನೋಡಬೇಕಾಗಿದ್ದು ಬಿಲ್ಡಿಂಗು.
ಸದ್ಯಕ್ಕೆ ತಾತ್ಕಾಲಿಕ ಕಟ್ಟಡ ವ್ಯವಸ್ಥೆಯನ್ನು ಮಾಡಬೇಕು. ಅದಕ್ಕಾಗಿ ಪರೀಕ್ಷೆಗೋಸ್ಕರ ಬಂದಿದ್ದೀವಿ. ಅದು ಬಂದು ಸಿಕ್ಕ ನಂತರ ಒಂದು ಐದಾರು ತಿಂಗಳಲ್ಲಿ ಕೋರ್ಟ್ ಚಾಲೂ ಆಗ್ಬೋದು.
ಸರ್, ತಾಲೂಕಾಗಿ ಏಳು ವರ್ಷ ಆಯ್ತು ಆಲ್ರೆಡಿ, ಕೋರ್ಟ್ ಮಾತ್ರ ಯಾಕೆ ವಿಳಂಬ ಆಗಿದೆ?
ಕೋರ್ಟು ವಿಳಂಬ ಆಗಲಿಕ್ಕೆ ಕಾರಣ ಜಾಗದ ವ್ಯವಸ್ಥೆಯ ಲಭ್ಯವಿಲ್ಲದ ಕಾರಣ ಅಷ್ಟೇ.
ಅಲ್ಲ, ತಾತ್ಕಾಲಿಕ ಕಟ್ಟಡ ಅಂತ ಹೇಳಿದ್ರಿ, ಅದನ್ನು ಮಾಡ್ಬೋದಾಗಿತ್ತಲ್ಲ ಈ ಸ್ಥಿತಿ ಯಾಕೆ?
ಕಟ್ಟಡ ಎಲ್ಲಿದೆ? ಸರ್ಕಾರದಿಂದ ಅನುಮತಿ ಸಿಗಬೇಕು. ಸರ್ಕಾರದಿಂದ ಅನುಮತಿ ಬರುವವರೆಗೂ ಈಗ ಬಂದಿದೆ. ಸರ್ಕಾರದಿಂದ ಅನುಮತಿ ಬರಲಾರದೆ ನಾವು ಏನೂ ಮಾಡೋಕ್ಕಾಗಲ್ಲ. ಸರ್ಕಾರದಿಂದ ಮೊದಲು ಹೈಕೋರ್ಟಿಗೆ ಬರಬೇಕು, ಹೈಕೋರ್ಟ್ನಿಂದ ನಮಗೆ ನಿರ್ದೇಶನ ಬರಬೇಕು. ಬಂದ ನಂತರ ಈಗ ಬಂದಿದ್ದೀವಿ ನಾವು, ಇಲ್ಲಿದ್ದನ್ನು ವರದಿಯನ್ನು ಹೈಕೋರ್ಟಿಗೆ ಸರ್ಕಾರಕ್ಕೆ ಕಳಿಸ್ತೀವಿ. ಅವ್ರು ಯಾವಾಗ ಬತ್ತು ಬರ್ತಾರೆ ಮತ್ತೆ ಬಂದು ವಿಸಿಟ್ ಮಾಡ್ತೀವಿ.
Okay, thank you sir.